ಇತಿಹಾಸಕ್ಕೆ ಸಂಬಂಧಿಸಿದಂತ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂದ್ರ, ಕುಶಾನರ ಪ್ರಸಿದ್ಧ ರಾಜ ಕನಿಷ್ಕ ಶಕಯುಗಕ್ಕೆ ನಾಂದಿ ಹಾಡಿದ್ದು ಯಾವಾಗ ಅಂತ ಪ್ರಶ್ನೆ ಇದೆ. ಆಪ್ಷನ್ಸ್ ಒಂದು ಶಾಲಿವಾಹನ ಶಕ ಐವತ್ತೆಂಟರಲ್ಲಿ, ಶಾಲಿವಾಹನ ಶಕ ಅರವತ್ತೆಂಟರಲ್ಲಿ, ಶಾಲಿವಾಹನ ಶಕ ಎಪ್ಪತ್ತೆಂಟರಲ್ಲಿ ಮತ್ತು ಎಂಬತ್ತೆಂಟರಲ್ಲಿ ಅಂತೇಳಿ. ಹಾಗಾದ್ರೆ ನಾವು ಇತಿಹಾಸ ಒಳಗಡೆ ಮೌರ್ಯ ಸಾಮ್ರಾಜ್ಯ ಅಂತೇಳಿ ನೋಡ್ತೀವಿ. ಮೌರ್ಯ ಸಾಮ್ರಾಜ್ಯದ ನಂತರನೇ ಇನ್ನೊಂದು ಪ್ರಸಿದ್ಧವಾದಂಥ ಸಾಮ್ರಾಜ್ಯ ಉದಯ ಆಗಿದ್ದು, ಇದು ಬುಡಕಟ್ಟು ಸಮುದಾಯಗಳಿಂದ ರಚನೆ ಆದಂತ ಒಂದು ಪ್ರಸಿದ್ಧವಾದ ಸಾಮ್ರಾಜ್ಯ ಸಾಮ್ರಾಜ್ಯ ಅಂತ ಹೇಳಿ ಕರಿತೀವಿ. ಅದೇ ಯಾವ ಮನೆತನಪ್ಪ ಅಂದ್ರ ಕುಶಾನ ಮನೆತನ ಅಂತ ಹೇಳಿ ಕರಿತೀವಿ. ಆ ಕುಶಾನ ಮನೆತನದ ಒಳಗಡೆ ಪ್ರಸಿದ್ಧ ಅರಸ ಯಾರಾಗಿದ್ರಪ್ಪ ಅಂದ್ರ ಕನಿಷ್ಕ ಆಗಿದ್ದ. ಈ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರ ಕುಜಲ್ ಕಡಪಿಸಸ್ ಅಂತ ಕರಿತೀವಿ. ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ವಿಮ್ ಕಡಪಿಸಸ್ ಅಂತೇಳಿ ಒಬ್ಬ ವ್ಯಕ್ತಿ ಬರ್ತಾನೆ. ಆತನ ಕಾಲದಲ್ಲೇ ಇವರು ಮೊದಲ ಮೊದಲ ಬಾರಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಚಿನ್ನದ ನಾಣ್ಯಗಳನ್ನ ಜಾರಿಗೆ ತಂದಂತ ಮನೆತನ ಯಾವ್ದಪ್ಪ ಅಂದ್ರ ಈ ಕುಶಾನ ಮನೆತನ ಅಂತ ಕರಿತೀವಿ. ವಿಮ್ ಕಡಪಿಸಸ್ ಆ ಏನ್ ಏನ್ ಮಾಡ್ತಾನಪ್ಪ ಅಂದ್ರ ಆ ಚಿನ್ನದ ನಾಣ್ಯಗಳನ್ನ ಜಾರಿಗೆ ತಂದ ಅಂತೇಳಿ ನಾವು ಓದಿರ್ತೀವಿ. ಅದಾದ ನಂತರ ಆ ಒಂದು ಆಳ್ವಿಕೆಯನ್ನು, ರಾಜ್ಯಾಳ್ವಿಕೆಯನ್ನ ಸ್ಥಾಪನೆ ಮಾಡಿದಂತ ಪ್ರಸಿದ್ಧ ವ್ಯಕ್ತಿ ಯಾರಪ್ಪ ಅಂದ್ರ ಈ ಮನೆತನದು ಕನಿಷ್ಕ. ಆತ ರಾಜ್ಯಾಳ್ವಿಕೆ ಮಾಡಿದಂತ ಯುಗವನ್ನೇ ನಾವೇನಂತ ಕರಿತೀವಪ್ಪ ಅಂದ್ರೆ ಶಕಯುಗ ಅಂತ ಹೇಳಿ ಕರಿತೀವಿ. ಯಾವ ಯುಗ ಅಂತ ಕ್ವಶನ್ಸ್ ನ ಕೇಳ್ತಿರ್ತಾನೆ, ಶಕಯುಗ. ಆ ಶಕಯುಗ ಆರಂಭ ಆಗಿದ್ದು ಎಷ್ಟರಲ್ಲಿಪ್ಪ ಅಂದ್ರೆ ಸಾಲಿವಾಹನ ಶಕ ಎಪ್ಪತ್ತ ಎಂಟರಲ್ಲಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿ ರೈಟ್ ಆನ್ಸರ್ ಆಗ್ತದ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂತ ಬಂದಾಗ ಸರ್ ಕುಶಾನ ಮನೆತನದವರು ಇವರು ಮೂಲತಃ ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು. ಹಾಗಾದ್ರೆ ಇವರ ಸಂತತಿ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ. ಇವ್ರ ಸಂತತಿ ಯಾವುದಪ್ಪ ಅಂದ್ರೆ ಯುಚಿ, ಯುಚಿ ಪಂಗಡಕ್ಕೆ ಸೇರಿದಂತ ಒಂದು ಮನೆತನ, ಅಂದ್ರೆ ಯುಚಿ ಸಂತತಿಗೆ ಸೇರಿದ ಒಂದು ಬುಡಕಟ್ಟು ಸಮುದಾಯದವರು, ಆ ಮಧ್ಯ ಏಷ್ಯಾ ಮೂಲದಿಂದ ಬಂದವರು ಅಂತೇಳಿ ಕೇಳ್ತಾರೆ. ಅಲಮಾರಿ ಜನಾಂಗ ಮುಂದೆ ಹಿಂದೂ ಕುಶ್ ಬೆಟ್ಟಗಳ ಮೂಲಕ ದಾಟಿ ಭಾರತ ದೇಶಕ್ಕೆ ವಲಸೆ ಬಂದು ಇಲ್ಲಿ ಒಂದು ಪ್ರಸಿದ್ಧವಾದಂಥ ಮನೆತನನ ಕಟ್ಟಿ ಆಳ್ವಿಕೆ ಮಾಡಿದಂಥವ್ರ ಒಳಗಡೆ ಅದರಲ್ಲಿ ಪ್ರಸಿದ್ಧ ಎರಡನೇ ಅಶೋಕ ಅಂತ ಕಳಿಸ್ಕೊಳ್ತಾನೆ. ಯಾರಪ್ಪ ಅಂದ್ರ ಕನಿಷ್ಕ ಅಂತ ಕೇಳ್ತೀವಿ. ಆತನ ಮೇಲೆ ಈ ತರ ಒಂದು ಪ್ರಶ್ನೆ ಬಂದಿದೆ. ಈ ತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿಗಾಗಿ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಸಾಕಷ್ಟು ಪ್ರಶ್ನೆಗಳನ್ನ ಹೇಳಿದೀನಿ, ಎಲ್ಲವೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗ್ತವೆ. ಧನ್ಯವಾದಗಳು.